ಮಳೆಯ ಅನಾಹುತಗಳು ದಿನೇ ದಿನೇ ರಾಜ್ಯದ ಹಲವಾರು ಪ್ರದೇಶಗಳಲ್ಲಿ ವಿಶೇಷವಾಗಿ ಮನೆಗಳ ಕುಸಿತ ಆಗ್ತಾ ಇರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೇವೆ. ಇವತ್ತು ಸರ್ಕಾರದ ನಡವಳಿಕೆಗಳೇನಿದೆ ಬಹುಶಃ ನಾಡಿನ ಜನತೆಯು ಗಮನಿಸ್ತಾ ಇದ್ದಾರೆ, ನೀವು ಗಮನಿಸಿದ್ದೀರಿ. ನಾನು ಮೊನ್ನೆ ಶನಿವಾರದ ದಿವಸ ಉತ್ತರ ಕನ್ನಡ ಜಿಲ್ಲೆಯ ಶಿರೂರು ಭಾಗದಲ್ಲಿ ಆದಂಥ ಒಂದು ದೊಡ್ಡ ಅನಾಹುತದ ಭೂಕುಸಿತದ ಹಿನ್ನೆಲೆಯಲ್ಲಿ ಯಾರೂ ಅದನ್ನು ಗಂಭೀರವಾಗಿ ಪರಿಗಣಿಸದೇ ಇರತಕ್ಕಂಥದ್ದನ್ನು ಗಮನಿಸಿ ಸ್ಥಳಕ್ಕೆ ಭೇಟಿ ಕೊಡ್ತಕ್ಕಂಥ ನಿರ್ಧಾರ ಮಾಡಿ ದೆಹಲಿಯಿಂದ ಹೋದಂಥದ್ದೇನಿದೆ, ಆ ಸಂದರ್ಭದಲ್ಲಿ ಸರ್ಕಾರದ ಜವಾಬ್ದಾರಿಯುತವಾದಂಥ ಒಬ್ಬ ಉಪಮುಖ್ಯಮಂತ್ರಿಯ ಹೇಳಿಕೆಗಳೇನಿದೆ, ಏನು ಕುಮಾರಸ್ವಾಮಿ ಬಂದು ಏನು ಮಾಡ್ಬಿಡ್ತಾನೆ, ಇಲ್ಲಿ ಶೋ ಮಾಡೋಕೆ ಬಂದಿದ್ದಾನೆ, ಬರೋದಾಗಿದ್ದರೆ ಮಿಲ್ಟ್ರಿ ಕರ್ಕೊಂಬರ್ಬೇಕಾಗಿತ್ತು ಸೈನಿಕರನ್ನ, ಇದೆಲ್ಲ ಹೇಳಿದ್ದಾರೆ. ಈಗ ಮಿಲ್ಟ್ರಿಯ ಸೈನಿಕರು ಸಹ ಹೋಗಿ ಅಲ್ಲಿ ಯಾವೊಂದು ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿದ್ದಾರೆ, ರಾಜ್ಯ ಸರ್ಕಾರಕ್ಕೆ ಬೆಂಬಲ ಕೊಟ್ಟರು. ಶಿವಕುಮಾರ್ ಅವರ ಅಪೇಕ್ಷೆ ಮೇರೆಗೆ ಇವತ್ತು ನಮ್ಮ ಸೈನಿಕರು ಅಲ್ಲಿಯ ಸಮಸ್ಯೆಗಳನ್ನು ನೋಡಿ ಬೆಳಗಾವಿಯಿಂದ ತಕ್ಷಣಕ್ಕೆ ಕೇಂದ್ರ ಸರ್ಕಾರದ ಸೂಚನೆ ಮೇರೆಗೆ ಡೆಪ್ಯೂಟ್ ಮಾಡಿದ್ದಾರೆ. ನಾನು ಹೋದ ನಂತರ ಮುಖ್ಯಮಂತ್ರಿಗಳು ಹೋದರು, ಅವರ ಜೊತೆ 3-4 ಜನ ಮಂತ್ರಿಗಳು ಹೋಗಿದ್ದಾರೆ. ಹಾಗಿದ್ರೆ ಅವರೇನು ಮಾಡ್ಲಿಕ್ಕೆ ಹೋಗಿದ್ರು ಅಂತಕ್ಕಂದ್ರೆ ಹೇಳಬೇಕಲ್ಲ ಉಪಮುಖ್ಯಮಂತ್ರಿ. ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ, ಮತ್ತೆ ಗಮನಿಸಿದ್ದೇನೆ. ನಾನು ಕುಮಾರಸ್ವಾಮಿ ಅವರಿಗೆ ಉತ್ತರ ಕೊಡೋದಿಲ್ಲ, ಅವರು ನನ್ನ ನೆನೆಸ್ಕೊಳ್ಳಿಕ್ಕೆ ಆಗದೇ ಇದ್ದರೆ ಆಗದೇ ಇಲ್ಲ ಅಂತ ಹೇಳಿದ್ದಾರೆ. ಆ ಕೆಲಸ ಮಾಡ್ತಿರೋರು ಅವರು. ಪ್ರತಿಯೊಂದಕ್ಕೂ ನನ್ನ ಒಂದು ರಾಜ್ಯದ ಭೇಟಿಯನ್ನು ಟೀಕೆ ಮಾಡ್ತಕ್ಕಂಥ ಈ ವ್ಯಕ್ತಿ ನಂತರ ನಾನು ಮಾತಾಡಲ್ಲ ಅಂತಾರೆ. ಈ ವ್ಯಕ್ತಿಯಲ್ಲೇ ಒಂದು ರೀತಿಯ ಗೊಂದಲ ಇರ್ತಕ್ಕಂಥ ನಾವು ಕಾಣ್ತಾ ಇದ್ದೇವೆ. ರಾಜ್ಯದಲ್ಲಿ ಜಲಾಶಯಗಳು ಭರ್ತಿಯಾಗಿ ಸ್ವಲ್ಪ ಈ ಸರ್ಕಾರಕ್ಕೆ ಮುಜುಗರಗಳನ್ನು ತಪ್ಪಿಸ್ಕೊಳ್ಳಿಕ್ಕೆ ಅನುಕೂಲ ಆಗಿದೆ. ಪಾಪ ಈಗ ತಾಯಿ ಚಾಮುಂಡೇಶ್ವರಿನ ನೆನೆಸ್ಕೊಂಡಿದ್ದಾರೆ.
ಕಳೆದ ಸರ್ವಪಕ್ಷದ ಸಭೆಯನ್ನು ಕರ್ಕೊಂಡ್ರು, ಆಗಲೂ ಸಹ ನಾನು ಹೋಗಲಿಲ್ಲ ಅಂತ ಟೀಕೆಯನ್ನು ಮಾಡಿದ್ರು. ನಮ್ಮನ್ನು ಸರ್ವಪಕ್ಷದ ಸಭೆ ಕರೆಯೋದಕ್ಕಿಂತ ಮುಂಚೆನೇ ನೀರು ಬಿಟ್ಟಾಗಿದೆ, ನಮ್ಮನ್ನು ಕರೆದು ಮಾತಾಡೋದೇನಿದೆ ಅವರು? ಇದನ್ನು ಹೇಳಿದ್ರೆ ರಾಜಕೀಯ ಅಂತಾರೆ. ಇನ್ನೊಂದು 4 ದಿನ ಸರ್ವಪಕ್ಷದ ಸಭೆ ಕರೆಯೋ ಅವಶ್ಯಕತೆಯೇ ಇರಲಿಲ್ಲ. ನಾನು ಪಕ್ಕದ ತಮಿಳುನಾಡಿನ ಮುಖ್ಯಮಂತ್ರಿಗಳಿಗೆ ಹೇಳ್ತಕ್ಕಂಥದ್ದು ಅಷ್ಟೇ, ನಾನು ಕೇಂದ್ರದ ಮಂತ್ರಿಯಾಗಿ ಹೇಳ್ತಾ ಇಲ್ಲ. ಪಕ್ಕದ ತಮಿಳುನಾಡಿನ ಮುಖ್ಯಮಂತ್ರಿಗಳಿಗೆ ಮತ್ತು ಅಲ್ಲಿಯ ರಾಜಕಾರಣಿಗಳಿಗೆ ಕಳೆದ ಒಂದು 5-6 ದಿನಗಳಿಂದ ಪ್ರತಿದಿನ ಇವತ್ತು ಸುಮಾರು 7-8 TMC ನೀರು ಇವತ್ತು ಹೋಗ್ತಾ ಇದೆ. KRS ಇಂದ ಇವತ್ತು 5 TMC ನೀರು ಹೋಗ್ತಾ ಇದೆ. ಕಬಿನಿಯಿಂದ ಈಗಾಗಲೇ ಒಂದು ವಾರದಿಂದ ನಿರಂತರವಾಗಿ 5 TMC ನೀರು ಹೋಗಿದೆ ಪ್ರತಿದಿನ. ಜೂನ್ ತಿಂಗಳಿನಲ್ಲಿ, ಜುಲೈ ತಿಂಗಳಿನಲ್ಲಿ ಇವತ್ತು ಯಾವೊಂದು ಕಾವೇರಿಯ ಟ್ರಿಬ್ಯುನಲ್ನಿಂದ ಯಾವ್ಯಾವ ತಿಂಗಳಿಗೆ ಎಷ್ಟು ನೀರನ್ನು ಬಿಡಬೇಕು ಅಂತ ಹೇಳಿ ತೀರ್ಮಾನಗಳಾಗಿತ್ತು. ಬಹುಶಃ ಈ ತಿಂಗಳು ಸಂಪೂರ್ಣವಾಗಿ ತೀರ್ಮಾನ ಇರ್ತಕ್ಕಂಥದ್ದಕ್ಕಿಂತ ಹೆಚ್ಚಿನ ನೀರು ಇವತ್ತು ಹರಿದು ಹೋಗುತ್ತೆ ತಮಿಳುನಾಡಿಗೆ, ಈಗಾಗಲೇ ಹೋಗ್ತಾ ಇದೆ. ತಮಿಳುನಾಡಿನ ಮುಖ್ಯಮಂತ್ರಿಗಳಿಗೂ ಹೇಳ್ತಕ್ಕಂಥದ್ದು ನಾನು, ಕರ್ನಾಟಕದ ಜೊತೆಯಲ್ಲಿ ಪ್ರತಿನಿತ್ಯ ಕರ್ನಾಟಕದ ಬಗ್ಗೆ ನಿಮ್ಮ ನಡವಳಿಕೆಗಳೇನಿದೆ ಅದನ್ನು ತಿದ್ಕೋಬೇಕು ಅನ್ನೋದನ್ನು ತಮಿಳುನಾಡು ಸರ್ಕಾರಕ್ಕೂ ಹೇಳಲಿಕ್ಕೆ ಬಯಸ್ತೀನಿ. ನೀರು ನಿರಂತರವಾಗಿ ಬಂದಾಗ ಎಂದೂ ಸಹ ನಿಮಗೆ ನಾವು ನೀರಿಗೆ, ಅಲ್ಲಿಯ ರೈತರ ಬದುಕಿಗೆ ಯಾವುದೇ ರೀತಿಯ ಸಮಸ್ಯೆಗಳಿಗೆ ನಾವು ವಾತಾವರಣ ನಿರ್ಮಾಣ ಮಾಡಿಲ್ಲ. ಹಲವಾರು ವರ್ಷಗಳು ನಿಮಗೆ ಕೊಡಬೇಕಾದಂಥ ನೀರಿನ 3 ಪಟ್ಟು ಎಷ್ಟು ಹೆಚ್ಚು ನೀರು ಸಮುದ್ರಕ್ಕೆ ಹೋಗ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೇವೆ. ಇಂಥ ಒಂದು ಸಮುದ್ರಕ್ಕೆ ಹೋಗ್ತಕ್ಕಂಥ ನೀರನ್ನು ಇವತ್ತು ನಾವು ಬಳಕೆ ಮಾಡ್ಕೊಳ್ತಕ್ಕಂಥ ದೃಷ್ಟಿಯಿಂದಲೇ ಎರಡೂ ರಾಜ್ಯಗಳ ರೈತ ಸಮುದಾಯ ಇರ್ಬೋದು, ಕುಡಿಯೋ ನೀರಿನ ಸಮಸ್ಯೆ ಬಳಕೆ ಮಾಡಲಿಕ್ಕೋಸ್ಕರಲೇ ನಾವು ಒಂದು ರಿಸರ್ವಾಯನ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಹಲವಾರು ವರ್ಷಗಳಿಂದ ನಡೀತಾ ಇದೆ. ಇದನ್ನು ತಮಿಳುನಾಡಿನ ಸರ್ಕಾರವೂ ಅರ್ಥ ಮಾಡ್ಕೋಬೇಕಾಗ್ತದೆ ನನ್ನ ಅಭಿಪ್ರಾಯದಲ್ಲಿ. ಅದರಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನು ಹೇಳ್ತಕ್ಕಂಥದ್ದು, ಚಿಲ್ಲರೆ ರಾಜಕಾರಣ ಮಾಡ್ತಾ ಇರೋರು ನೀವುಗಳು. ನಮ್ಮಿಂದ ಯಾವುದೇ ರೀತಿಯ ಚಿಲ್ಲರೆ ರಾಜಕಾರಣ ನಡೆದಿಲ್ಲ. ಅತ್ಯಂತ ಕೆಟ್ಟ ರೀತಿಯಲ್ಲಿ ಕೇಂದ್ರದ ಸಚಿವರುಗಳನ್ನು ನಡೆಸ್ಕೊಳ್ತಕ್ಕಂಥದ್ದು, ಲಘುವಾಗಿ ಮಾತನಾಡ್ತಕ್ಕಂಥದ್ದು ನಿಮ್ಮಿಂದ ನಾನು ಪ್ರತಿನಿತ್ಯ ಏನು ಕಾಣ್ತಾ ಇದ್ದೇನೆ. ಇದೆಲ್ಲವನ್ನು ನಿಲ್ಲಿಸಿ ರಾಜ್ಯದ ಅಭಿವೃದ್ಧಿಗೆ ಪೂರಕವಾದಂಥ ರೀತಿಯ ನಿಮ್ಮ ನಡವಳಿಕೆಗಳನ್ನು ಇವತ್ತು ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇವತ್ತು
ಈಗೆಲ್ಲ ನೀರು ತುಂಬಿರೋದು. ಈಗ ತಮಿಳುನಾಡಿಗೆ ನೀರು ಬಿಡೋ ಔದಾರ್ಯ ಮಾಡೋದು ತೋರಿಸೋದ್ರಲ್ಲ, ಅದಕ್ಕೆ ನೀರು ತುಂಬ ತುಳುಕ್ತಾ ಇದೆ.
ಇವತ್ತೊಂದು ಮಾತು ಹೇಳಿದಾರೆ ಅವರು, ಗಂಗಾ ಆರತಿ ತರ ನಾವು ಕಾವೇರಿ ಆರತಿ ಅಂತ.
ಹಾಂ, ತಪ್ಪೇನಿಲ್ಲ. ನಮ್ಮ ಒಂದು ಸಮಾಜದ ಸಂಸ್ಕೃತಿಗಳಲ್ಲಿ ಗಂಗಾರತಿ ಅಂತಕ್ಕಂಥದ್ದು ಒಂದು ಪವಿತ್ರವಾದಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನು ಅಳವಡಿಸ್ಕೊಂಡ್ರೆ ಅಷ್ಟೇ ಸಾಲದು, ಆ ಬೆಳಕನ್ನು ಕೊಡ್ತಕ್ಕಂಥ ಒಂದು ಆರತಿ ಏನಿದೆ ಪ್ರತಿ ಕುಟುಂಬಗಳಿಗೆ, ಆ ಕುಟುಂಬಗಳಿಗೆ ಬೆಳಕು ನೀಡ್ತಕ್ಕಂಥ ರೀತಿಯಲ್ಲಿ ಗಂಗಾರತಿಯ ಕಾರ್ಯಕ್ರಮ ಮಾಡೋದು ಸೂಕ್ತ. ಅದಕ್ಕೆ ನನ್ನ ಬೆಂಬಲವೂ ಇದೆ. ಇಲ್ಲಿ ಮಾಡ್ತಕ್ಕಂಥದ್ದು ಎದುರಿಗೆ ಗಂಗಾರತಿ ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ ಭಯ ಭಕ್ತಿ ಇಲ್ಲದೆ ಇನ್ನೊಂದು ಕಡೆ ಜನಗಳ ಜೊತೆ ಚೆಲ್ಲಾಟ ಆಡ್ತಕ್ಕಂಥದ್ದು ಇದೆಯಲ್ಲ, ಅದನ್ನು ನಿಲ್ಲಿಸ್ತಕ್ಕಂಥದ್ರ ಮುಖಾಂತರ ಗಂಗಾರತಿಗೂ ಒಂದು ಭಕ್ತಿ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡೋದ್ರ ಮುಖಾಂತರ ಅದಕ್ಕೊಂದು ಅರ್ಥ ತರಲಿ ಅಂತಕ್ಕಂಥ ಈ ಸರ್ಕಾರಕ್ಕೆ.